ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತೇಳಿ ಭಾವಿಸ್ತಾ ಇವತ್ತು ಒಂದು ಮಿನಿ ಬ್ಲಾಗ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇದು ಯಾರ ಮನೆ ಅಂದ್ಕೊತಾ ಇದ್ದೀರಾ? ನನ್ನ ಫ್ರೆಂಡ್ ಮನೆ. ಅಂದರೆ ಒಂದು ನಾನು ವೀಡಿಯೋಸಲ್ಲಿ ನೋಡಿದ್ರೆ ಹಾಕಿದ್ದೀನಿ ಕೆಲವೊಂದು ವೀಡಿಯೋಸಲ್ಲಿ. ನನ್ನ ಫ್ರೆಂಡ್ಸ್ ನಮ್ಮ ಮನೆ ಹತ್ರನೇ ಇದ್ದರು. ಅವರು ಈಗ ರೀಸೆಂಟಾಗಿ ಬೇರೆ ಕಡೆ ಆಗಿದ್ದಾರೆ. ನೋಡಿ, ಮನೆ ತುಂಬ ಚೆನ್ನಾಗಿತ್ತು, ಹಾಗಾಗಿ ಒಂದು ಚಿಕ್ಕ ವಿಡಿಯೋ ಮಾಡಿಕೊಂಡೆ. ಎಷ್ಟು ಚೆನ್ನಾಗಿದೆ, ಒಂಥರ ಪೀಸ್ಫುಲ್ಲಾಗಿರುತ್ತೆ ಮನೆ. ಅಂದರೆ ವಿಶಾಲವಾಗಿದೆ. ವಿಶಾಲವಾಗಿ ಮೂರೇ ಜನ ಇರ್ತಾರೆ. ಹಾಗಾಗಿ ಚಿಕ್ಕ ಮಕ್ಳು ಏನಿಲ್ಲ, ನೀಟಾಗಿ ಇಟ್ಕೊಂಡಿರ್ತಾರೆ ಮನೇನ. ಅವರು ಮಗಳು ಅಷ್ಟೇ ತುಂಬ ಕ್ಲೀನಾಗಿ ಇಟ್ಕೊಂಡಿರ್ತಾಳೆ. ನೋಡಿ, ಇವತ್ತು ವಾರ ಆಗಿತ್ತು, ಮಂಗಳವಾರ ಇದು. ಮಂಗಳವಾರ ಹೋಗಿದ್ರಿಂದ ಪೂಜೆ ಮಾಡಿದ್ರು ನೀಟಾಗಿ. ಮಂಗಳವಾರ ಎಲ್ಲ ಪೂಜೆ ಮಾಡಿ ಮುಗಿಸಿ ಕೂತ್ಕೊಂಡಿದ್ರು. ಆಗ ನಾವು ಹೊರಗಡೆ ಹೋಗಿ ನಾನು ಫ್ರೆಂಡ್ ಹಾಗೆ ವಿಸಿಟ್ ಮಾಡಿದ್ವಿ ಅವ್ರ ಮನೆಗೆ. ನೋಡಿ, ಅಡುಗೆ ಮನೆ ಸಹ ತುಂಬ ಚೆನ್ನಾಗಿದೆ. ಚಿಕ್ಕದಾಗಿದ್ದರೆ ಚಿಕ್ಕವಾಗಿದೆ ಅದು. ಸಾಮಾನೆಲ್ಲ ಏನೇನು ಇಟ್ಕೊತಾರೆ ನೋಡಿ, ಪಾತ್ರೆ ಸಾಮಾನೆಲ್ಲ. ಅದಕ್ಕೆಲ್ಲ ನೋಡಿ ಅವರು ಇದು ಮಾಡಿದ್ದಾರೆ, ಏನು ಬಾಕ್ಸ್ ಟೈಪ್ ಮಾಡಿದ್ದಾರೆ ಎಲ್ಲ. ರೂಮು ಅಷ್ಟೇ ತುಂಬ ಚೆನ್ನಾಗಿದೆ ನೋಡಿ. ಎಷ್ಟು ವಾರ್ಡ್ರೋಬ್ಸ್ ಎಲ್ಲ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅದು ಮೂರು ಜನಕ್ಕೆ ಎಷ್ಟು ಬೇಕು ಅಷ್ಟು ಕರೆಕ್ಟಾಗಿದೆ ಅದು. ನಾನು ಅದೆಲ್ಲ ತೆಗಿಯೋಕ್ಕೆ ಹೋಗಲಿಲ್ಲ, ಲೈಟಾಗಿ ಹಾಗೆ ವಿಡಿಯೋ ಮಾಡಿಕೊಂಡೆ ಅಷ್ಟೇ. ಒಂದು ಕ್ಲಿಪ್ ಇರಲಿ ಅಂಥೇಳಿ ತೋರ್ಸೋದಕ್ಕೆ ಚೆನ್ನಾಗಿರುತ್ತೆ ಮನೆ ಅಂಥೇಳಿ. ತುಂಬ ಚೆನ್ನಾಗಿ ನೀಟಾಗಿ ಇಟ್ಕೊಂಡಿದ್ದು, ನನಗಂತೂ ತುಂಬ ಇಷ್ಟ ಆಯಿತು. ಸೆಕೆಂಡ್ ಫ್ಲೋರಲ್ಲಿ ಇರ್ತಾರೆ. ಇದು ಅದು ಬಾತ್ರೂಮ್ ಅಂದರೆ ವಾಶ್ರೂಮ್ ಇರುತ್ತೆ. ಯಾರೋ ಇದ್ದರು, ಸ್ನಾನಕ್ಕೆ ಹೋಗಿದ್ದು, ಹಾಗಾಗಿ ತೆಗಿಯೋಕ್ಕಾಗಿಲ್ಲ. ನಾವು ಇಷ್ಟು ವಿಡಿಯೋ ಮಾಡ್ಕೊಂಡ್ವಿ. ಮತ್ತು ನಾನು ನನ್ನ ಫ್ರೆಂಡ್ಸು ಕುಂಕುಮ ತೊಗೊಂಡು, ಅರಿಶಿನ ಕುಂಕುಮ ತೊಗೊಂಡು, ಕಾಫಿ ಕುಡ್ಕೊಂಡು, ಅವ್ರನ್ನ ಹಾಗೆ ಮಾತಾಡಿಸ್ಕೊಂಡು ಮನೆಗೆ ಅಂದರೆ ರಿಟರ್ನ್ ಆದ್ವಿ. ತುಂಬ ಚೆನ್ನಾಗಿತ್ತು ಮನೆ, ಹಾಗಾಗಿ ಒಂದು ವಿಡಿಯೋ ಹಾಕಿದೆ ನೋಡಿ. ಇದಾಗಿತ್ತು ಇವತ್ತಿನ ಮಿನಿ ಬ್ಲಾಗ್. ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಖಂಡಿತ ಮರಿಬೇಡಿ. ಇದೇ ರೀತಿ ಒಳ್ಳೊಳ್ಳೆ ವಿಡಿಯೋಸ್ ಹಾಕೋದಕ್ಕೆ ನಮಗೆ ಎಂಕರೇಜ್ ಆಗುತ್ತೆ ಅಂಥೇಳಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ನಾನು ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ರಿಟರ್ನ್ ಆದ್ವಿ. ಮಳೆ ಬರ್ತಿತ್ತು, ಹಾಗಾಗಿ ಸ್ವಲ್ಪ ಕುತ್ಕೊಂಡು ನಾವು ಮಳೆ ಕಮ್ಮಿ ಆದಮೇಲೆ ಬಂದ್ವಿ. ಇದಾಗಿತ್ತಿನ ಇವತ್ತಿನ ವಿಡಿಯೋ. Thank you friends.